ಮೊನ್ನೆ ದಿವಸ ಬಸವರಾಜ್ ಅಂಬಿ ಅನ್ನುವಂಥವ್ರದ್ದು ಕಿಡ್ನ್ಯಾಪ್ ಆಗಿತ್ತು ಅಂತ ಹೇಳಿ ನಮ್ಮ ಘಟಪ್ರಭಾ ಪೊಲೀಸ್ ಠಾಣೆಯಲ್ಲಿ ಒಂದು ಕಂಪ್ಲೇಂಟ್ ಆಗಿತ್ತು. ಅಪಹರಣಕ್ಕೆ ಒಳಗಾದ ವ್ಯಕ್ತಿಯ ಹೆಂಡತಿ ಕಂಪ್ಲೇಂಟ್ ಕೊಟ್ಟಿದ್ದರು. ಈಗಾಗಲೇ ಹೇಳಿದಾಗೆ ಅಪಹರಣಕ್ಕೆ ಒಳಗಾದ ವ್ಯಕ್ತಿಯನ್ನು ರಕ್ಷಿಸಲಿಕ್ಕೆ ಮತ್ತು ಆರೋಪಿಗಳನ್ನ ಬಂಧಿಸಲಿಕ್ಕೆ ಸುಮಾರು 3 ತಂಡಗಳನ್ನು ನಾವು ರಚಿಸಿದ್ವಿ. ನಮ್ಮಲ್ಲಿ ದೂರು ದಾಖಲಾದ ಕೇವಲ 24 ಗಂಟೆ ಒಳಗಡೆ ನಮ್ಮ ಪೊಲೀಸರು ಅಪಹರಣಕ್ಕೆ ಒಳಗಾದ ವ್ಯಕ್ತಿಯನ್ನು ರಕ್ಷಿಸಲಿಕ್ಕೆ ಯಶಸ್ವಿಯಾಗಿದ್ದಾರೆ. ಜೊತೆಗೆ ಇಲ್ಲಿವರೆಗೂ 4 ಜನ ಆರೋಪಿಗಳನ್ನು ಕೂಡ ಬಂಧಿಸಿದ್ದಾರೆ. ಈ 4 ಜನ ಆರೋಪಿಗಳಲ್ಲಿ ಒಬ್ಬನು ಗೋಕಾಕ್ ತಾಲೂಕು, ಇಬ್ಬರು ಜಮಖಂಡಿಯವರು ಮತ್ತು ಇನ್ನೊಬ್ಬ ವ್ಯಕ್ತಿ ಮೂಡಲಗಿ ತಾಲೂಕಿನವನು. ಮೊದಲನೇ ಆರೋಪಿ ಈಶ್ವರ್ ರಾಮ್ಗೋನಟ್ಟಿ ಅಂತ ಹೇಳಿ ಗೋಕಾಕ್ ತಾಲೂಕಿನವನು. ಆಮೇಲೆ ಸಚಿನ್ ಮತ್ತು ರಮೇಶ್ ಕಾಂಬ್ಳೆ ಅಂತ ಹೇಳಿ ಜಮಖಂಡಿಯವರು, ಮತ್ತು ರಾಘವೇಂದ್ರ ಬಾನಪ್ಗಳು ಅಂತ ಮೂಡಲಗಿ ತಾಲೂಕಿನವನು. ಈ 4 ಆರೋಪಿಗಳ ವಶದಲ್ಲಿ ಅಪಹರಣಕ್ಕೆ ಒಳಗಾದ ವ್ಯಕ್ತಿ ನಿಪ್ಪಾಣಿ ಹೊರವಲಯದಲ್ಲಿದ್ದರು. ಆ ಒಂದು ನಮ್ಮ ತನಿಖೆಯಲ್ಲಿ ಕಂಡುಬಂದ ಪ್ರಕಾರ ನಮ್ಮ ನಿಪ್ಪಾಣಿ ಪೊಲೀಸರು ಮತ್ತು ಘಟಪ್ರಭಾ ಪೊಲೀಸರು ಅಲ್ಲಿ ದಾಳಿ ಮಾಡಿ ಅಪಹರಣಕ್ಕೆ ಒಳಗಾದ ವ್ಯಕ್ತಿಯನ್ನು ರಕ್ಷಿಸಲಿಕ್ಕೆ ಯಶಸ್ವಿಯಾಗಿದ್ದಾರೆ. ಈ ಒಂದು ಪ್ರಕರಣದಲ್ಲಿ ಈ 4 ವ್ಯಕ್ತಿಗಳ ಜೊತೆ ಮತ್ತಷ್ಟು ಜನ ಒಳಸಂಚಿನಲ್ಲಿ ಭಾಗಿಯಾಗಿರೋದು ನಮಗೆ ನಮ್ಮ ತನಿಖೆಯಲ್ಲಿ ಒಂದು ಗುಮಾನಿ ಇದೆ. ಸೊ ಹಾಗಾಗಿ ಮತ್ತಷ್ಟು ತನಿಖೆಯನ್ನು ನಡೆಸಲಿಕ್ಕೆ ನಾವು ನಮ್ಮ ಪೊಲೀಸರಿಗೆ ಹೇಳಿದ್ದೀವಿ. ತನಿಖೆ ನಡೀತಾ ಇದೆ. ಈ ಆರೋಪಿಗಳಿಂದ ನಾವು 2 ಕಾರುಗಳನ್ನ ವಶಪಡಿಸ್ಕೊಂಡಿದ್ದೀವಿ. ಈಗಾಗಲೇ ಆರೋಪಿಗಳನ್ನ ನಾವು ವಿಚಾರಣೆಗೆ ಒಳಪಡಿಸಿ ಕೆಲವೊಂದು ಹೆಚ್ಚಿನ ಮಾಹಿತಿಯನ್ನು ತೆಗೆದುಕೊಂಡಿದ್ದೀವಿ. ಆ ಪ್ರಕಾರವಾಗಿ ನಮ್ಮ ತನಿಖೆ ನಡೀತಾ ಇದೆ.
ಈ ಅಂಬಿನ ಮೂವ್ಮೆಂಟ್ ಹೆಂಗ್ ಗೊತ್ತಾಗತ್ತೆ ಸರ್?
ಇವನು ಈ ಮುಂಚೆ ಹಲವಾರು ಬಾರಿ ಜಮಖಂಡಿಗೆ ಹೋಗಿ ಬಂದು ಮಾಡ್ತಾಯಿದ್ದ. ಅವನ ಮೇಲೆ ಇವರು ಒಂದು ನಿಗಾನ ಇಟ್ಟಿದ್ದರು. ಹಾಗಾಗಿ ನಮಗೆ ಇನ್ನಷ್ಟು ಜನರು ಭಾಗಿಯಾಗಿರೋ ಬಗ್ಗೆ ನಮಗೆ ಸಂದೇಹ ಬಂದಿರೋದು. ಇವನನ್ನು ಫಾಲೋ ಮಾಡಿಕೊಂಡು ಕೆಲವೊಬ್ಬರು ಓಡಾಡಿರೋದು ನಮಗೆ ಗೊತ್ತಾಗಿದೆ. ಸೊ ಹಾಗಾಗಿ ಅವರಿಗೆ ಇವನ ಮೂಮೆಂಟ್ ಬಗ್ಗೆ ಗೊತ್ತಾಗಿರುವಂಥದ್ದು.
ಅಂಬಿ ಜೊತೆಗೆ ಏನಾದ್ರು ವರ್ಕ್ ಮಾಡ್ತಾರೆ ಯಾರ?
ಇಲ್ಲ, ಈ 4 ಜನ ಆರೋಪಿಗಳು ಯಾರೂ ಕೂಡ ಇವನ ಜೊತೆ ಕೆಲಸ ಮಾಡಿದವರು ಅಥವಾ ಇವನಿಗೆ ಪರಿಚಯದವರು ಇರ್ತಕ್ಕಂಥದ್ದಲ್ಲ. ಇಲ್ಲಿ ನಮಗೆ ಮತ್ತೊಂದು ಮಾಹಿತಿ ಏನು ಗೊತ್ತಾಗಿದೆ ಅಂತಂದರೆ, ಇವನು ಸುಮಾರು ರಿಯಲ್ ಎಸ್ಟೇಟ್ ವ್ಯವಹಾರದಲ್ಲಿ ಭಾಗಿಯಾಗಿದ್ದು ಮತ್ತು ಇನ್ನೊಂದು ಯಾವುದೋ ಒಂದು ಪ್ರಕರಣದಲ್ಲಿ ಭಾಗಿಯಾಗಿದ್ದಾನೆ. ಸೊ ಹಾಗಾಗಿ ನೀವು ಅವನ್ನ ಅಪಹರಣ ಮಾಡಿ ದುಡ್ಡು ವಸೂಲಿ ಮಾಡಿದ್ರೆ ನಿಮಗೆ ನಿಮ್ಮ ವಿಚಾರವನ್ನು ಅವನು ಪೊಲೀಸರಿಗೆ ತಿಳಿಸಲ್ಲ, ಅವನು ಕೂಡ ಅಕ್ರಮವಾಗಿ ಹಣವನ್ನು ಕಳಿಸಿದ್ದಾನೆ ಅನ್ನುವಂಥ ಮಾಹಿತಿಯನ್ನು ಇವರಿಗೆ ಯಾರೋ ಕೊಟ್ಟಿದ್ದಾರೆ, ಈ 4 ಜನ ಆರೋಪಿಗಳಿಗೆ, ನಮ್ಮ ಕಡೆ ಯಾರು ಬಂಧಿತರಾಗಿದ್ದಾರೆ ಅವರಿಗೆ. ಸೊ ಹಾಗಾಗಿ ಆ ಒಂದು ಆಧಾರದ ಮೇಲೆ ಇವರು ಈ ಕೆಲಸವನ್ನು ಮಾಡಿರ್ತಕ್ಕಂಥದ್ದು. ಆ ಒಳಸಂಚಿನ ವಿಚಾರದಲ್ಲಿ ನಾವು ಮತ್ತಷ್ಟು ತನಿಖೆಯನ್ನು ನಡೆಸ್ತಾ ಇದ್ದೀವಿ.
ಆರೋಪಿಗಳ.